ಕೂಡ ದುಡ್ಡು ಬರಲ್ಲ ಸರ್. ಈಗ ಸಂಘಟನೆ ಮಾಡೋದು, ದುಡ್ಡು ಮಾಡೋದು ಅಂದ್ರೆ ಹೇಗೆ? ಈಗ ಒಬ್ಬ, ಈಗ ಇದು ನಂದು ಬಂದು ಚಾಲಕ ಸಂಘಟನೆ, ದುಡ್ಡು ಹೆಂಗ್ ಮಾಡ್ಬೋದು? ಒಂದು, ಯಾವ್ದಾದ್ರು ಚಾಲಕನ ಹತ್ರ ನಾವು ಮೋಸ ಮಾಡಿ ದುಡ್ಡು ಇಸ್ಕೊಂಡಿರ್ಬೇಕು ಅಲ್ವಾ? ಯಾವ್ದಾದ್ರು ಒಬ್ಬೇ ಒಬ್ಬ ಡ್ರೈವರು, ಒಬ್ಬೇ ಒಬ್ಬ ಡ್ರೈವರು ಸರ್ ಸೋಮಶೇಖರ್ ಅವ್ರಿಗೆ ಇದನ್ನ ತಿಳ್ಕೊಳ್ಳಿ, ಸೋಮಶೇಖರ್ ಅವ್ರಿಗೆ ಇಷ್ಟು ಜನ ಎಲ್ಲ ಆರೋಪಗಳು ಅಪಪ್ರಚಾರಗಳು ಮಾಡ್ತಾ ಇದಾರಲ್ಲ, ಒಬ್ಬೇ ಒಬ್ಬ ಡ್ರೈವರು ಐವತ್ ಸಾವಿರ ಒಂದು ಲಕ್ಷ ಕೊಟ್ಟು, ಐವತ್ ಸಾವಿರ ಒಂದು ಲಕ್ಷ ಬೇಡ ಸರ್, ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಈ ತರ ಏನಾದ್ರೂ ಇಂಡಿವಿಜುವಲ್ ಆಗಿ ನಾನು ಕೊಟ್ಟು ಮೋಸ ಹೋಗಿದ್ದೀನಿ ಅಂತ ಒಂದೇ ಒಂದು ದಾಖಲೆ ಸಮೇತ ನನ್ನ ಹತ್ರಕ್ಕೆ ಇವತ್ತರೆಗೂ ಒಬ್ಬೇ ಒಬ್ಬ ಬಂದಿಲ್ಲ. ನೀವೆಲ್ಲಾದ್ರೂ ವಿಡಿಯೋ ನೋಡ್ಕೊಳ್ಳಿ, ನೀವ್ ಯಾ ಎಷ್ಟು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಅಲ್ಲೆಲ್ಲಾದ್ರೂ ನೋಡ್ಕೊಳ್ಳಿ, ಯಾವ್ದಾದ್ರು ಒಬ್ಬೇ ಒಬ್ಬ ಡ್ರೈವರು ಸೋಮಶೇಖರ್ ಅವ್ರು ಈ ವಿಚಾರದಲ್ಲಿ ನನಗೆ ಮೋಸ ಮಾಡಿದ್ದಾರೆ ಅಂತ ತೋರ್ಸ್ಕೊಟ್ಬಿಟ್ಟು ಅಷ್ಟೇ ನಾನು ಕೇಳೋದು.
ಸರ್, ಈ ಒಂದೇ ಒಂದೇ ಸಂಘಟನೆ ಬಗ್ಗೆ ಅಲ್ಲ, ಒಂದೇ ಸಂಘಟನೆ ಬಗ್ಗೆ ಅಲ್ಲ, ಹಲವಾರು ಸಂಘಟನೆ ಇದಾವೆ.
ಎಲ್ಲಿಂದನೂ ದುಡ್ಡು ಬರಲ್ಲ ಸರ್
ಸಂಘಟನೆ ಮಾಡೋದೇ ದುಡ್ಡು ಮಾಡೋಕೆ ಅಂತ ಕೆಲವೊಂದು ಕಡೆ
ಹೇಳ್ತಾರೆ ಸರ್. ಈಗ ಒಂದ್ ಹೇಳ್ತೀನಿ ಕೇಳಿ, ನೀವು ಸಂಘಟನೆ ಅನ್ನೋ ಒಂದು ಪದ ಬಂದಿದ ತಕ್ಷಣನೇ ನಾನೊಂದು ಸಂಘಟನೆ ಕಟ್ಟಿದ್ದೀನಿ ಅಂದ್ರೆ ಒಬ್ಬ ವ್ಯಕ್ತಿಗೆ ನೀನ್ ಒಳ್ಳೇದ್ ಮಾಡು ಕೆಟ್ಟದ್ ಮಾಡು, ನೀನ್ ಸಂಘಟನೆ ಅನ್ನೋ ಒಂದು ಪದ ಬಳಸಿದ ತಕ್ಷಣನೇ ರೋಲ್ ಕಾಲ್, ಇವ್ರು ದುಡ್ಡು ಮಾಡ್ತಾವ್ರೆ ಅಂತಾನೆ ಹೇಳೋದು ಸರ್ವೇ ಸಾಮಾನ್ಯ ಸರ್. ಈಗ ನಾವು ರಾಜಕಾರಣಿಗಳು ಅಂದಿದ ತಕ್ಷಣ ಒಳ್ಳೆ ರಾಜಕಾರಣಿಗಳು ಅವರೇ, ನಾವು ರಾಜಕಾರಣಿಗಳಿಗೆಲ್ಲ ಬೈದೇ ಬೈತೀವಿ. ಹಂಗೆ ಈ ನೀವು ಈ ಸಂಘ ಸಂಸ್ಥೆ ಅಂತ ಬಂದ್ರೆ ಸಾಕು, ನೀನ್ ಏನೂ ಮಾಡಿಲ್ಲ, ಅಮಾಯಕನಾಗಿದ್ಯಾ, ಒಳ್ಳೆ ತಂದಲ್ಲಿ ಇದ್ಯಾ ಅಂದ್ರೂ ಕೂಡ ಅವ್ನ್ ದುಡ್ಡು ಮಾಡ್ತಾವನೆ ಅಂತಾನೆ ಏನದು. ಈಗ ಯಾರ ಪದ ಬಳಸ್ತಾರೆ? ಇವಾಗ ನಿಮ್ಮಿಂದ ಯಾರಿಗೋ ಒಂದು ಒಬ್ರಿಗೆ ಅನ್ಯಾಯ ಆಗಿರುತ್ತೆ, ನಾನ್ ನಿಮ್ ವಿರುದ್ಧ ಒಂದು ಧ್ವನಿ ಎತ್ತುತ್ತೀನಿ, ನೀವೇನ್ ಮಾಡ್ತೀರಾ? ನಿಮ್ ಸಹಚರರು ಇರ್ತಾರೆ, ಅವ್ರು ಬಂದು ಅಲ್ಲಿ ಕಾಮೆಂಟ್ಗಳಾಕ್ತಾರೆ, ನೀನ್ ರೋಲ್ ಕಾಲು, ನೀನ್ ಅಂತವನು ಇಂಥವನು ಅಂತ. ಅವ್ರ ಕಡೆ ಅವ್ರು ಯಾರೋ ಒಂದ್ ನಾಲ್ಕು ಜನ ವಿಡಿಯೋ ಮಾಡ್ತಾರೆ, ಏ ನೀನ್ ಅಂತವನು, ನೀನ್ ಇಂಥವನು, ನೀನ್ ದುಡ್ಡು ಮಾಡಕ್ ಮಾಡಿದ್ಯಾ. ಕಾಮನ್ ಸಾರ್, ಒಬ್ಬ ವ್ಯಕ್ತಿ ವಿರುದ್ಧ ನಾವು ಧ್ವನಿ ಎತ್ತುತ್ತೀವಿ ಅಂದಾಗ ಎದುರಾಳಿ ನಮ್ಮನ್ನ ಬಿಂಬಿಸೋದೇ ಆ ರೀತಿ, ದುಡ್ಡು ತಿಂತಾರೆ, ದುಡ್ಡು ಮಾಡ್ತಾರೆ, ಹಂಗ್ ಮಾಡ್ ಅಲ್ಟಿಮೇಟ್ ಯಾರು ಏನೇ ಮಾಡ್ಲಿ ಸರ್. ಈಗ ನಿಮ್ಮಿಂದ ನಾನು ಹತ್ತು ರೂಪಾಯಿ ತಗೊಂತೀನಿ ಅಂದ್ರೆ ಅದಕ್ಕೊಂದ್ ಕಾರಣ ಇರ್ಬೇಕು. ಹತ್ತು ರೂಪಾಯಿ ನೀವು ನನಗೆ ಇದಕ್ಕೆ ಕೊಟ್ಟಿದ್ದೀರಾ ಅಂತ. ನಿಮ್ಗೆ ನಾನು ಮೋಸ ಮಾಡಿರ್ತೀನಿ ಅಂದ್ರೆ ಅದಕ್ಕೊಂದು ಬಲವಾದ ಕಾರಣ ಇರ್ಬೇಕು. ಮೋಸ ಮಾಡಿರೋದಕ್ಕೆ ನಿಮ್ಮ ಹತ್ರ ಎವಿಡೆನ್ಸ್ ಇರ್ಬೇಕು. ಆ ತರದ್ ಯಾರಾದ್ರೂ ಒಂದೇ ಒಂದ್ ತಗೊಂಬಂದ್ ತೋರಿಸಿ ನನ್ನ ಹತ್ರ ಸರ್. ಆ ತರ ನನ್ನ ಮೇಲೆ ಆರೋಪ ಮಾಡ್ತಿರೋ ಎಷ್ಟು ಜನ ಇದಾರೆ ಸರ್, ಒಂದೇ ಒಂದು ಎಫ್ ಐ ಆರ್ ಕಾಪಿ ಮಾಡ್ಸೋದ್ ತೋರ್ಸ್ಬಿಡಿ ಸರ್ ಸಾಕು. ಮೋಸ ಮಾಡಿದಾರಲ್ವಾ, ಹಂಗ್ ಮಾಡಿದಾರೆ ಹಿಂಗ್ ಮಾಡಿದಾರೆ ಅಂತ ಹೇಳ್ತೀರಲ್ವಾ, ನನ್ನ ಮೇಲೆ ಒಂದೇ ಒಂದ್ ಎಫ್ ಐ ಆರ್ ಕಾಪಿ ತೋರ್ಸ್ರಿ, ಒಂದೇ ಒಂದ್ ಕೇಸ್ ಆಗಿರೋ ತೋರ್ಸ್ರಿ. ಹೋರಾಟದ ಕೇಸ್ ಇದೆ, ಅಲ್ಲೆಲ್ಲೋ ಪೆಟ್ರೋಲ್ ವಿಚಾರದಲ್ಲಿ ಹೋರಾಟ ಮಾಡ್ಕೊಂಡ್ರೋ ಕೇಸ್ ಇದೆ, ಅದು ಮನ್ಮನೆ ಕ್ಲಿಯರ್ ಆಯ್ತು. ಓಲಾ ಊಬರ್ ಅವರು ನನ್ನ ಮೇಲೆ ಕೇಸ್ ಹಾಕಿರೋದಿದೆ, ನಮ್ಮ ಆಫೀಸ್ ಹತ್ರ ಡ್ರೈವರ್ಸ್ ನ ಕರ್ಕೊಂಬಂದ್ ಗಲಾಟೆ ಮಾಡಿದ್ರು, ದೊಂಬಿ ಗಲಾಟೆ ಎಬ್ಬಿಸೋದು ಅಂತ. ಈ ಕೇಸ್ನ ಬಿಟ್ಟು ಇಂಡಿವಿಜುವಲ್ ಆಗಿ ಒಂದೇ ಒಂದು ಮೋಸನೋ ಇನ್ನೊಂದು ಸುಲಿಗೆನೋ ಎನಿ ಒನ್ ಒಂದೇ ಒಂದು ಎಫ್ ಐ ಆರ್ ಇದ್ರೆ ತೋರಿಸಿ ಸಾಕು.
ಸಂಘ ಸಂಸ್ಥೆಗಳು ಬೌಂಡ್ರಿ ಬರೋ ತರದ್ ಒಂದು ಇಲ್ಲ. ಬರೀ ಆರೋಪ ಏನ್ ಸರ್, ನಾನು ಮಾಡ್ತೀನಿ, ಆರೋಪಕ್ಕೆ ಬೆಲೆ ಇದೆಯಾ? ಒಬ್ಬ ವ್ಯಕ್ತಿ ಒಬ್ಬ ಮೋಸಗಾರ, ಸುಳ್ಳು, ಅವನು ಅದು ಇದು ಅಂದ್ರೆ ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ ಐ ಆರ್ ಆಗಿರ್ಬೇಕು. ಆ ಎಫ್ ಐ ಆರ್ ಆಗಿದ್ರು ಕೂಡ ಮೋಸಗಾರ ಅಂತ ಹೇಳಕ್ ಸಾಧ್ಯ ಇಲ್ಲ. ಅದು ಕೋರ್ಟ್ಗೆ ಹೋಗ್ಬೇಕು. ಕೋರ್ಟ್ ಅಲ್ಲಿ ಜಡ್ಜ್ಮೆಂಟ್ ಇವನ್ ಮೋಸಗಾರ ಅಂದ್ರೆ ಮಾತ್ರನೇ ಮೋಸಗಾರ ಅನ್ನೋದಕ್ಕೆ ಸಾಧ್ಯ. ಎಫ್ ಐ ಆರ್ಗೂ ಕೂಡ ಮೋಸಗಾರ ಅನ್ನುವಂತ ಹಕ್ಕು ಇಲ್ವೇ ಇಲ್ಲ. ಈ ತರ ಇದ್ಮೇಲೆ ಯಾರೋ ಅನ್ನೋನ್ ಪರ್ಸನ್ಸ್ಗಳು ಮಾತಾಡ್ತಾರೆ ಅಂದ್ರೆ ಸಾವಿರ ಅನ್ಕೊಳ್ಳಿ ಸರ್, ನಮ್ ಬಗ್ಗೆ ನೆಗೆಟಿವ್ ಆಗಿ ಹೇಳಿ. ನೆಗೆಟಿವ್ ಆಗಿ ಹೇಳಿದ್ರೆ ತಾನೇ ಅವ್ರ ಫೇಸ್ಬುಕ್ ಅಲ್ಲಿ ನನ್ನ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ರೇನೆ ಅವ್ರ ಫೇಸ್ಬುಕ್ ಅಲ್ಲಿ ಇರೋರು ಏನ್ ಮಾಡ್ತಾರೆ, ಯಾರು ಇವನ್ ಬಗ್ಗೆ ಮಾತಾಡ್ತಾವನಲ್ಲ ಇರಪ್ಪ ಆ ವ್ಯಕ್ತಿ ಯಾರು ಅಂತ ಹುಡುಕ್ತಾರೆ. ನನ್ಗೆ ಹಂಗಾಗಿ ಫಾಲೋವರ್ಸ್ಗಳನ್ನೇ ಅವ್ರು ತುಂಬಾ ಜನ ಮಾಡ್ಕೊಡ್ತವ್ರೆ. ಅಂತವ್ರನ್ನ ನಾನು ಯಾಕೆ ಸರ್ ನಿಷ್ಠೂರ ಮಾಡ್ಕೊಳ್ಳಿ, ಇನ್ನೂ ಸಾವಿರ ಮಾತಾಡ್ಲಿ.